ಹಲೋ ಎವ್ರಿವನ್, 37ನೇ ಪ್ರಶ್ನೆಯನ್ನ ನೋಡೋಣ. ಕೊಟ್ಟಿರುವ ಅಪೂರ್ಣವಾದ ರೇಖಾಚಿತ್ರವನ್ನು ಗಮನಿಸಿ ವಕ್ರೀಭವನದ ಕಿರಣಗಳನ್ನು ಬರೆಯುವುದರ ಮೂಲಕ ರೇಖಾಚಿತ್ರವನ್ನು ಪೂರ್ಣಗೊಳಿಸಿ ಮತ್ತು ಉಂಟಾದ ಪ್ರತಿಬಿಂಬವನ್ನು ತೋರಿಸಿ. ಇಲ್ಲಿ ನೀವು ಚಿತ್ರವನ್ನ ಗಮನಿಸಿದ್ರೆ ವಸ್ತು ಇರೋದು ಎಫ್ ಮತ್ತೆ ಓ, ದೃಕ್ಕೇಂದ್ರ ಮತ್ತೆ ಎಫ್ ನ ಮಧ್ಯದಲ್ಲಿ ವಸ್ತು ಇದೆ. ಹಾಗಾಗಿ ಇಲ್ಲಿಂದ ಈಗ ಒಂದು ಕಿರಣ ಹೀಗೆ ಪಾಸ್ ಆಗ್ತಾ ಇದೆ ಅಂತ ಅಂದ್ರೆ ಅದು ಈ ಒಂದು ಪಿನ ಮಸೂರದ ಮೇಲೆ ಬಿದ್ದು ವಕ್ರೀಭವನವನ್ನ ಹೊಂದಿ ಇದೇನಾಗ್ತಾ ಇದೆ, F2 ನ ಮೂಲಕ ಪಾಸ್ ಆಗತ್ತೆ. ಇಲ್ಲಿಂದ ಬಂದಿರುವಂತಹ ಸಮಾಂತರ ರೇಖೆ F2 ನ ವಕ್ರೀಭವನವನ್ನ ಹೊಂದಿ F2 ಮೂಲಕ ಪಾಸ್ ಆಗತ್ತೆ. ಹಾಗೆ ಇಲ್ಲಿಂದ ಹೀಗೆ ಹೊರಟಿರುವಂತಹ ರೇಖೆ ದೃಕ್ಕೇಂದ್ರದ ಮೂಲಕ ಪಾಸ್ ಆಗಿ ಅದು ನೇರವಾಗಿ ಹೀಗೆ ಚಲಿಸ್ತಾ ಇರುತ್ತೆ. ಸೊ ಇಲ್ಲಿ ಏನಾಗ್ತಾ ಇದೆ, ಈ ಒಂದು ರೇಖೆಗಳು ಹತ್ರದಲ್ಲಿ ಸೇರೋ ರೀತಿ ಕಾಣಿಸದೇ ಇರೋದಕ್ಕೆ ನಾವು ಈ ಹಿಂದಗಡೆಗೆ ಇದನ್ನ ಅಂದ್ರೆ ಈ ರೇಖೆಗಳನ್ನ ಹಿಂಭಾಗದಲ್ಲಿ ವೃತ್ತಿಸಿದಾಗ ಏನಾಗ್ತಾ ಇದೆ, ಹಿಂದೆ ಇಲ್ಲಿ ಭೇಟಿ ಆಗ್ತಾ ಇರೋದು ಕಾಣಿಸುತ್ತೆ ನಮ್ಗೆ, ಹೌದಾ? ವೃದ್ಧಿ ಮಾಡಿದಾಗ. ಸೊ ಇಲ್ಲಿಂದ ನಾವು ಈ ಎರಡು ಕಿರಣಗಳು ಸೇರಿರುವಂತಹ ಜಾಗದಲ್ಲಿ ಪ್ರತಿಬಿಂಬ ಉಂಟಾಗ್ತಾ ಇದೆ ಅನ್ನೋದನ್ನ ನೋಡಬಹುದು. ಆದ್ರೆ ಇದು ಹಿಂಭಾಗದಲ್ಲಿ ಆಗಿರೋದಕ್ಕೆ ಇದೇನಾಗಿರುತ್ತೆ, ಮಿಥ್ಯ ಪ್ರತಿಬಿಂಬ ಆಗಿರುತ್ತೆ. ಮತ್ತೆ ಇದು ವಸ್ತುವಿಗಿಂತ ದೊಡ್ಡದು, ನೇರವಾಗಿ ಇದೆ, ಹಾಗೆ ಮಿಥ್ಯ ಪ್ರತಿಬಿಂಬ ಆಗಿದೆ. ಸೊ ಇದರ ಒಂದು ಪೂರ್ಣಗೊಳಿಸಿದಂತಹ ಚಿತ್ರ ಇಲ್ಲಿದೆ. ನೀವು ಈ ಚಿತ್ರವನ್ನ ಗಮನಿಸಬಹುದು.